ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಡಾಕ್ಟರ್ ರವಿಶೆಟ್ಟಿ ಬೈಂದೂರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ karnataka rajya karmika parishath ಸಂಘದ ಅಧ್ಯಕ್ಷರಿಂದ ಇಂದು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಕಾರ್ಮಿಕರ ಸಾವಿಗೆ ಸೂಕ್ತ ನ್ಯಾಯ ಕೋರಿ ಮತ್ತು ಬೇಜವಾಬ್ದಾರಿತನದಿಂದ ಕಾರ್ಮಿಕರ ಸಾವಿಗೆ ಕಾರಣವಾಗಿರುವ ಪ್ರಮುಖ ಶಾಲೆಯ ಮಾಲೀಕರು ಮತ್ತು ಆಡಳಿತ ಮಂಡಳಿಯ ವಿರುದ್ಧ ದೂರು ದಾಖಲಿಸುವಂತೆ ಒತ್ತಾಯಿಸಿ ನೊಂದವರ ಜೊತೆ ನ್ಯಾಯ ಕೋರಿ ನಡೆಸುತ್ತಿರುವ ಪ್ರತಿಭಟನೆಯನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ನಗರ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವ Hill Rock National Public School ಎಂಬ ಸಂಸ್ಥೆಯ ಆಡಿಟೋರಿಯಂಗೆ ಸಂಬಂಧಪಟ್ಟ ಕಾಮಗಾರಿ ನಡೆಯುತ್ತಿರುವ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ತಿಳಿದಂತೆ ವಿದ್ಯುತ್ ತಗಲಿ ಸಲೀಂ ಉಲ್ಲಾ ಖಾನ್ ಎಂಬ ಕಾರ್ಮಿಕನು ಮೃತಪಟ್ಟಿರುವ ಬಗ್ಗೆ ಜ್ಞಾನಭಾರತಿ ಪೊಲೀಸ್ ಠಾಣೆಯ ಗುತ್ತಿಗೆದಾರರಾದ ಹೇಮಂತ್ ರವರ ವಿರುದ್ಧ ದೂರು ದಾಖಲಾಗಿರುತ್ತೆ. ಈಗಾಗಲೇ ಅವಘಡ ಸಂಭವಿಸಿ ಕಾರ್ಮಿಕ ಮೃತಪಟ್ಟು ಸುಮಾರು ಮೂರು ತಿಂಗಳು ಕಳೆದಿದ್ರೂ ಯಾವುದೇ ರಾಜಕೀಯ ಪ್ರತಿನಿಧಿಗಳಾಗಲಿ, ಕಾರ್ಮಿಕಾಧಿಕಾರಿಗಳಾಗಲಿ ಅಥವಾ ಶಾಲಾ ಮಾಲೀಕರು ಮತ್ತು ಆಡಳಿತ ಮಂಡಳಿಯವರಾಗಲಿ, ಗುತ್ತಿಗೆದಾರರಾಗಲಿ ಕಾರ್ಮಿಕರ ಮನೆಗೆ ಭೇಟಿ ನೀಡಿ ಸಾಂತ್ವನ ನೀಡಿರುವುದಿಲ್ಲ ಅಥವಾ ಪರಿಹಾರ ನೀಡುವ ಯಾವುದೇ ಗೋಜಿಗೆ ಹೋಗದಿರುವುದರಿಂದ ಇಂದು ಪ್ರತಿಭಟನೆಯನ್ನು ನಡೆಸಲಾಯಿತು.
ವಿದ್ಯುತ್ ಅವಘಡದಿಂದ ಒಬ್ಬ ಕೂಲಿ ಕಾರ್ಮಿಕ ಮೃತಪಟ್ಟಿರ್ತಾನೆ. ಆದರೆ ಆ ಕುಟುಂಬದ ಕುಟುಂಬದ ಸದಸ್ಯರು ಇವತ್ತು ಮೂರು ತಿಂಗಳು, ನಾಲ್ಕು ತಿಂಗಳಿಂದ ಹೋರಾಟವನ್ನು ಮಾಡಿಕೊಂಡು.
ಕಾರ್ಮಿಕರಿಗೆ ನ್ಯಾಯ ಕೊಡದ ಕಾರ್ಮಿಕ ಇಲಾಖೆಗೆ, ಕಾರ್ಮಿಕರಿಗೆ ನ್ಯಾಯ ಕೊಡಲಾಗದ ಹಿರಿಯ ಸಂಸ್ಥೆಗೆ, ಕಾರ್ಮಿಕರಿಗೆ ನ್ಯಾಯ ಕೊಡಲಾಗದ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ!
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು.
ಹಿಲ್ರಾಕ್ ಎನ್ನುವ ಒಂದು ಪ್ರಖ್ಯಾತ ವ್ಯಕ್ತಿಯ ಒಂದು ಶಾಲೆ, ಹಿಲ್ರಾಕ್ ಎನ್ನುವ ಒಂದು ಪ್ರಖ್ಯಾತ ವ್ಯಕ್ತಿಯ ಶಾಲೆ, ಬಹಳ ದೊಡ್ಡ ವ್ಯಕ್ತಿ. ಅವರ ಕುಟುಂಬಸ್ಥರ ಒಂದು ಮೂರ್ನಾಲ್ಕು ಜನ ಎಂ ಎಲ್ ಎ ಶಾಸಕರು.
ಇದ್ದಾರೆ. ಅಂತ ಒಂದು ಶಾಲೆಯಲ್ಲಿ.
ಏನು ಹಿಲ್ ರ್ಯಾಕ್ ಅನ್ನುವ ಒಂದು Hill Rock National Public School Ullal ಹತ್ರ ಏನೋ ಬರ್ತದೆ, ಅದು ಜ್ಞಾನ ಭಾರತಿ ಪೊಲೀಸ್ ವಿಭಾಗದಲ್ಲಿ ಬರ್ತದೆ. ಅಲ್ಲಿ ಮೂರು ತಿಂಗಳ ಹಿಂದೆ ಒಬ್ಬ ವ್ಯಕ್ತಿಯನ್ನ ಕೆಲಸಕ್ಕೆ ಕರ್ಕೊಂಡೋಗಿ, ಅವ್ರೇನೋ ಆಡಿಟೋರಿಯಂ ಮಾಡುವ ಒಂದು ಇದರಲ್ಲಿ ಆ ಕೆಲಸಕ್ಕೆ ಕರ್ಕೊಂಡೋಗಿ ಅವರು ಮೂರು ತಿಂಗಳಿಂದ ಮೊದಲೇ ಮೂರು ತಿಂಗಳ ಕೆಲಸ ಏನೋ ಮಾಡಿಸ್ಕೊಂಡಿದ್ರಂತೆ, ಅದ್ರ ಸಂಬಳ ಕೊಟ್ಟಿಲ್ಲ. ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವನಿಗೇನೋ ಹುಷಾರಿಲ್ಲ ಅಂತ ರಜಾದಲ್ಲಿದ್ದಾನೆ. ರಜಾದಲ್ಲಿದ್ದ ಸಂದರ್ಭದಲ್ಲಿ ಮತ್ತೆ ಇವನು ಫೋನ್ ಮಾಡಿದ್ದಾನೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ. ಅಲ್ಲಿಯ ಒಬ್ಬ ಹೇಮಂತ್ ಅನ್ನುವ ಆ ಹೇಮಂತ್ ಅನ್ನುವ ಒಬ್ಬ ಗುತ್ತಿಗೆದಾರನಿಗೆ ಫೋನ್ ಮಾಡಿದ್ದಾನೆ, ನನಗೆ ದುಡ್ಡು ಕೊಡಿ, ಸಂಬಳ ಕೊಡಿ ಅಂತೇಳಿ. ಬಾಪ ಸಂಬಳ ಕೊಡ್ತೀನಿ ಅಂತ ಕರ್ಸಿದ್ದಾರೆ. ಸುಮಾರು ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದ್ದಾನೆ. ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಫೋನ್ ಬರ್ತದೆ, ನಿಮ್ಮ ಮಗ ಕರೆಂಟ್ ಹೊಡೆದು ಡೆತ್ ಆಗಿದ್ದಾನೆ ಅಂತೇಳಿ. ಅಂದ್ರೆ ಅಲ್ಲಿ ಅವಾಗ ಅದಾದ ತಕ್ಷಣ ಸ್ಟೇಷನ್ ಇಂದ ಬರ್ತಾರೆ. ಬಂದವರು ಬಹಳ ಈಸಿಯಲ್ಲಿ ಅವನು ಗುತ್ತಿಗೆದಾರನ ಮೇಲೆ ಮಾತ್ರ ಒಂದು ಸಾಮಾನ್ಯ ತ್ರೀ not four ಕೇಸನ್ನು ಹಾಕಿ ಆ ಸ್ಟೇಷನ್ನಲ್ಲೇ ಬೇಲ್ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ತಾರೆ. ಎಷ್ಟೇ ಇವರು ಇಲ್ಲ ನನ್ನ ಮಗನ ಕೊಲೆ ಮಾಡಿದ ಸಂಚಿದೆ, ಇದರಲ್ಲಿ ಕೊಲೆ ಸಂಚಿದೆ, ಸಂಬಳ ಕೇಳಿದಕ್ಕೇನೋ ಹೊಡೆದು ಸಾಯಿಸಿದ್ದಾರೆ, ಇಲ್ಲ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟೇ ತಂದೆ ತಾಯಿಗಳು ರೋದನೆ ಮಾಡಿದ್ರು ಕೂಡ ಅದನ್ನ ಅಲ್ಲಿ ಅಧಿಕಾರಿಗಳು ಅದನ್ನ ಮಾಡಿಲ್ಲ. ಅಧಿಕಾರಿಗಳು ಹಾಗೆ ಮಾಡ್ಲಿಕ್ಕೂ ಒಂದು ಕಾರಣ ಇದೆ ಅಂತ ಹೇಳ್ಬಿಟ್ಟು ಒಬ್ಬ ಅಲ್ಲಿಯ ಹೆಸರು ಹೇಳಕ್ಕೆ ಇಚ್ಛಿಸದಾದಂತ ಒಬ್ಬ ವ್ಯಕ್ತಿ, ಅಲ್ಲಿಯ ಅಧಿಕಾರಿ ಒಬ್ಬರು ನನಗೆ ಕಾಲ್ ಮಾಡಿ ಹೇಳ್ತಾರೆ. ಅಲ್ಲಿಯ ಒಬ್ಬ ಶಾಸಕರು ಫೋನ್ ಮಾಡಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅಲ್ಲಿಯ ಶಾಸಕರಲ್ಲ, ಸ್ಥಳೀಯ ಶಾಸಕರಲ್ಲ, ಯಾಕಂದ್ರೆ ಸ್ಥಳೀಯ ಶಾಸಕರ ಮೇಲೆ ಅಪವಾದನೆ ಬರುತ್ತೆ, ಸ್ಥಳೀಯ ಶಾಸಕರಲ್ಲ ಬೇರೆ ಒಬ್ಬ ಶಾಸಕರು ಇದನ್ನು ಯಾವುದೇ ಕಾರಣಕ್ಕೂ ಕೇಸ್ ಮಾಡಬಾರ್ದು, ಏನು ಹಿಲ್ರಾಕ್ ಸಂಸ್ಥೆ ಇದೆಯೋ ಅದು ನಮಗೆ ಬೇಕಾದವ್ರದ್ದು, ಆ ಗುತ್ತಿಗೆದಾರರ ಮೇಲೆ ಒಂದು ಕೇಸ್ ಮಾಡಿ ಇದನ್ನ ಅಲ್ಲಿಗೆ ಮುಗಿಸುವಂತ ಕೆಲಸವನ್ನ ಮಾಡಿ ಅಂತ ಬಿಟ್ಟು ಹೇಳ್ತಾರೆ ಅಂತ ಬಿಟ್ಟು ಅವ್ರು ಹೇಳ್ತಾರೆ. ಯಾಕಂದ್ರೆ ಅದನ್ನು ಕೂಡ ನಾನು ಬಹಿರಂಗ ಪಡಿಸ್ತೀನಿ. ಯಾಕಂದ್ರೆ ಈಗ ತಕ್ಷಣ ನ್ಯಾಯ ಸಿಕ್ಕಿದ್ರೆ ಆಯ್ತು. ಈಗ ಹೊಸದಾಗಿ ಅವರು ಸಸ್ಪೆಕ್ಟೆಡ್ ಅಂದ್ರೆ ಅವ್ರ ಮೇಲೆ ಅನುಮಾನಾಸ್ಪದವಾಗಿ ಅವ್ರು ಹೇಳ್ತಾ ಇದ್ದಾರೆ, ಅವರ ಕುಟುಂಬಸ್ಥರು, ಇದು ಕೊಲೆ ನಡೆದಿದೆ, ಹಣ ಕೇಳಿದ್ದಕ್ಕಾಗಿ ಕೊಲೆ ಮಾಡಿದ್ದಾರೆ ನನ್ನ ಮಗನ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಒಂದು ಕಾಯ್ದೆಯಡಿ ಅವರ ಏನು ಆ ಸಂಸ್ಥೆ ಹಿಲ್ರಾಕ್ ಸಂಸ್ಥೆಯ ಮಾಲೀಕರು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಲ್ಲಿ ಕೃತ್ಯ ನಡೆದಿದೆಯೋ ಆ ಕೃತ್ಯದ ಜಾಗದ ಓನರ್ನು ಕೂಡ ಇವರು ಎಫ್ I ಆರ್ಗೆ ಸೇರಿಸಬೇಕು ಮತ್ತು ಆಡಳಿತ ಮಂಡಳಿಯನ್ನ ಸೇರಿಸಬೇಕು. ಗುತ್ತಿಗೆದಾರರ ಮೇಲೆ ಕೂಡ ಕೊಲೆ ಆರೋಪ ಏನ್ ಮಾಡ್ತಾ ಇದ್ರು ಆ ಒಂದು ಕಾಯ್ದೆ ಅಡಿ ಅವ್ರನ್ನ ದೂರು ದಾಖಲಿಸಿ ತಕ್ಷಣವಾಗಿ ಬಂಧಿಸಬೇಕು. ಅದಲ್ದೇನೆ ಏನು ಕಾರ್ಮಿಕ ಇಲಾಖೆ ಇಲ್ಲಿವರೆಗೆ ಬಂದಿಲ್ಲ, ಯಾವುದೇ ಒಂದು ಅಲ್ಲಿ ಸ್ಥಳೀಯ ಎಂ ಎಲ್ ಎ ಬಂದಿಲ್ಲ. ಹೋಗಿ ಅವರ ಕುಟುಂಬಕ್ಕೆ, ಯಾಕಂದ್ರೆ ಅವರು ಅವಿದ್ಯಾವಂತರಿದ್ದಾರೆ, ಅವ್ರಿಗೆ ತಿನ್ಲಿಕ್ಕೆ ಅನ್ನ ಕೂಡ ಇಲ್ಲ, ಅವರಿಗೆ ತಕ್ಷಣವಾಗಿ ಪರಿಹಾರವನ್ನು ಘೋಷಣೆ ಮಾಡಬೇಕು, ಅವರ ಸಾವಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು. ಕಾರ್ಮಿಕ ಇಲಾಖೆಯಲ್ಲೇ ಇದೆ, ಅದನ್ನ ಘೋಷಣೆ ಮಾಡಬೇಕು, ಪರಿಹಾರವನ್ನು ಕೊಡಬೇಕು, ಸಾಂತ್ವನವನ್ನು ಹೇಳಬೇಕು. ಮತ್ತೆ ಆ ಶಾಸಕರು ಯಾರು ನಮ್ಮ ಕಡೆಯವರು ಈ ಸ್ಕೂಲ್ನವರು ಅವ್ರ ಮೇಲೆ ಕೇಸ್ ದಾಖಲು ಮಾಡ್ಯಾರ ಅನ್ಬೇಕು, ಅವರಿಗೆ ಅವ್ರಿಗೆ ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತೇವೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರೇ.
ಮಗ ನೋಡ್ಲೇ ಇಲ್ಲ. ಮನೆ ಎಲ್ಲ ಜವಾಬ್ದಾರಿ ಅವನ ತಗೋತಾ ಇದ್ದ. ನಂಗೆ ಹೂವ ನೋಡಂಗೆ ನೋಡ್ತಾ ಇದ್ದ. ತಾಯಿಗೆ, ತಾಯಿ ತಂದೆಗೆ, ತಂಗಿಗೆ, ಚುತ್ತ ನನ್ನ ತಮ್ಮ ಅವನ ತಮ್ಮನ್ಗೆ, ನಮ್ಮ ಮಗನ್ಗೆಲ್ಲ ಚೆನ್ನಾಗಿ ಅವನೇ ನೋಡ್ತಾ ಇದ್ದ. ನನ್ನ ಜೀವ ಅವನು.
ಮನೆ ಬಿಟ್ಟು ಹೋಗಿರೋದು ಬಂದೇ ಇಲ್ಲ ನಂಗೆ. ಏನೋ ಸ್ವಲ್ಪ ಇತ್ತು ಅಷ್ಟೇ, ಏನ್ ಆಗ್ಬಿಡ್ದಂತ ನಂಗೆ ಹುಚ್ಚು ಮಾಡ್ಬಿಟ್ರೆ ಎಲ್ಲ ಹುಚ್ಚು ಮಾಡ್ಬಿಟ್ರೆ. ಇಷ್ಟು ನೋವು ಅಂತ ನನಗೆ ಗೊತ್ತೇ ಇಲ್ಲ. ಒಂದ್ ನೋವಾದ್ರೆ ಅವನು ತಡ್ಕೊಳ್ಳೋದಿಲ್ಲ. ಅವನು ಒಂದ್ ಸ್ವಲ್ಪ ನೋವಾದ್ರೂ ತಡ್ಕೊಳ್ಳ, ಅಷ್ಟು ನೋವೆಲ್ಲ ಕೊಟ್ಟಾರ ಅವ್ನಿಗೆ, ಅಷ್ಟು ಎಲ್ಲ ಕಟ್ಬಿಟ್ಟಾರ ಅವ್ರಿಗೆ. ನನ್ನ ತಾಯಿ ಹೆಂಗ್ ಕೊಡ್ಬೇಕಾಗ, ನಾನು ಹೆಂಗ್ ಸುಧಾರ್ಬೇಕು, ನಾನು ಹೇಗಿರ್ಬೇಕು? ಯಾರು ಕೆಲ್ಸಕ್ಕೆ ಕರೀತಾನ ಅವನ ಅಪ್ಪ ಬಂದೇ ಇಲ್ಲ. ಒಂದ್ಸತಿನ ನನಗೆ ನೋಡ್ಲೇ ಇಲ್ಲ, ಮಾತಾಡ್ಲೇ ಇಲ್ಲ ಅವನು. ಏನು ಕೆಲ್ಸ ಇಲ್ಲ ಅವನ್ದು. ಏನ್ ಹೇಳ್ಬೇಕು, ನಮ್ಮಂತವ್ರು ಇರ್ಬೇಕು, ಸಾಯ್ಬೇಕು ಅಷ್ಟೇನೆ. ಅವರೆಲ್ಲ ಇರ್ಬೇಕು, ಅವ್ರಿಗೊಂದು ದೌಲತ್ ಐತೆ, ಆಸ್ತಿ ಪಾಸ್ತಿ ಐತೆ, ಇರ್ಬೇಕು. ನಾ ಬಡವರಲ್ಲ, ನಾ ಸಾಯ್ಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.